Hello everyone, welcome to MGC School Hub YouTube channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರು ಹೊಸದಾಗಿ ಈ ಚಾನೆಲ್ನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ಪಡೀತಾ ಇರಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ GPSTR 2025ಗೆ ಸಂಬಂಧಪಟ್ಟಂತೆ how to solve English question papers ಮತ್ತು is there any tricks ಅಂತ ಕಮೆಂಟ್ಸನ್ನು ಮಾಡಿದ್ರಿ. ಸೊ ಅವರ ಒಂದು ಕಮೆಂಟಿಗೆ ಉತ್ತರ ಕೊಡುವಂಥ ಪ್ರಯತ್ನವನ್ನು ಈ ಒಂದು ವಿಡಿಯೋದಲ್ಲಿ ನಾನು ಮಾಡ್ತೇನೆ. ಅಂತಂದರೆ ಯಾವ ರೀತಿಯಾಗಿ ಇಂಗ್ಲೀಷ್ ಕ್ವಶನ್ ಪೇಪರ್ಗಳನ್ನು ಸಾಲ್ವ್ ಮಾಡುವಂಥದ್ದು, ಅದಕ್ಕೆ ಏನಾದರೂ ಟ್ರಿಕ್ಸ್ ಇದೆಯಾ ಅನ್ನುವಂಥದ್ದು ಪ್ರಶ್ನೆಯಾಗಿತ್ತು. ಇಂಗ್ಲೀಷ್ ಕ್ವಶನ್ ಪೇಪರ್ಗಳನ್ನು ನಾವು ಸಾಲ್ವ್ ಮಾಡಬೇಕು ಅಂತಂದ್ರೆ ಫಸ್ಟ್ ನಮ್ಗೆ ಏನಿರಬೇಕು? ಇಂಗ್ಲೀಷ್ ಗ್ರಾಮರ್ ಗೊತ್ತಿರಬೇಕು. So read grammar completely. English ಗ್ರಾಮರನ್ನು ಕಂಪ್ಲೀಟಾಗಿ ಸ್ಟಡಿ ಮಾಡಿ. ಕಂಪ್ಲೀಟಾಗಿ ಸ್ಟಡಿ ಮಾಡ್ಬೇಕಂತಂದ್ರೆ ಒಂದು ನೀವು ವರ್ಕ್ಬುಕ್ಗಳನ್ನು ಯೂಸ್ ಮಾಡಿ ಅಂತ ಹೇಳಿದ್ದೆ. ಇಲ್ಲಪ್ಪ ಅಂತಂದರೆ ಯಾವುದಾದ್ರೂ ನಿಮಗೆ ಬೆಸ್ಟ್ ಅನಿಸಿರುವಂತಹ, ನಿಮಗೆ ಯಾವುದು ಬರೆದಿರುವಂಥ, ಯಾರು ಬರೆದಿರುವಂಥ, ಆಥರ್ ಬರೆದಿರುವಂಥ ಯಾವುದಾದ್ರೂ ಬೆಸ್ಟ್ ಲ್ಯಾಂಗ್ವೇಜ್, ನಿಮಗೆ ಅಂಡರ್ಸ್ಟ್ಯಾಂಡ್ ಆಗುವಂಥ ಲ್ಯಾಂಗ್ವೇಜಲ್ಲಿ ಬರೆದಿರುವಂಥ ಇಂಗ್ಲೀಷ್ ಗ್ರಾಮರ್ ಬುಕ್ಕನ್ನು ತೆಗೆದುಕೊಳ್ಳಿ, ಒಂದು ಸಲ ಓದಿ. ಆಮೇಲೆ ಕನ್ನಡ ವಿತ್ ಇಂಗ್ಲೀಷ್ ಇರುವಂತಹ ಬುಕ್ ಕೂಡ ಓದಿ. ಯಾವ ಬುಕ್ಸ್ ಕೂಡ ನಿಮಗೆ ಏನೂ ಮಿಸ್ಗೈಡ್ ಮಾಡೋದಿಲ್ಲ. ಪ್ರತಿಯೊಂದು ಯಾವುದೇ ಗ್ರಾಮರ್ ಬುಕ್ ಆದರೂ ಕೂಡ ನಿಮಗೆ ನಾಲೆಜನ್ನು ಕೊಡ್ತಾ ಇರತ್ತೆ. ಆದರೆ ಕೆಲವೊಂದಿಷ್ಟು ಏನಿರುತ್ತೆ, ಕೆಲವೊಂದಿಷ್ಟು ಕಡಿಮೆ ಇರುತ್ತೆ ನಾಲೆಜ, ಕೆಲವೊಂದಿಷ್ಟು ಡೆಪ್ತ್ ನಾಲೆಜ್ ಇರುತ್ತೆ. ಸೊ ಯಾವುದೂ ಕೂಡ ಮಿಸ್ಗೈಡ್ ಅಂತೂ ಮಾಡೋದಿಲ್ಲ. ಸೊ ಸ್ಟಾರ್ಟಿಂಗ್ ನಿಮಗೆ ಯಾವುದು ಟಫ್ ಅನ್ನಿಸ್ತಾ ಇರುತ್ತಲ್ಲ, ಸೊ ನಿಮಗೆ ಅಂಡರ್ಸ್ಟ್ಯಾಂಡ್ ಆಗುವಂತಹ ಒಂದು ಆಥರ್ ಬುಕ್ಕನ್ನು ಓದಿ, ಗ್ರಾಮರ್ ಪಾರ್ಟನ್ನು ಕಂಪ್ಲೀಟಾಗಿ ಓದಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ಇಲ್ಲಪ್ಪ ಕಂಪ್ಲೀಟ್ ಆಗ್ತಾ ಇಲ್ಲ ಅಂತಂದರೆ, ಕಂಪ್ಲೀಟ್ ಅಂತಂದರೆ ಪೂರ್ತಿ ಗ್ರಾಮರ್ ಪಾರ್ಟ್ ಓದೋದು ನಮಗೆ ಇಂಟ್ರೆಸ್ಟ್ ಬರ್ತಾ ಇಲ್ಲ ಅಂತಂದಾಗ ಒಂದೊಂದೇ ಟಾಪಿಕನ್ನು ಓದಿ. ಇವಾಗ ಫಾರ್ ಎಕ್ಸಾಂಪಲ್ ಪಾರ್ಟ್ಸ್ ಆಫ್ ಸ್ಪೀಚಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಂತಂದಾಗ ಫಸ್ಟ್ ನೀವು ಒಂದು ಗ್ರಾಮರ್ ಬುಕ್ಕನ್ನು ಇಟ್ಕೊಂಡು ಪಾರ್ಟ್ಸ್ ಆಫ್ ಸ್ಪೀಚನ್ನು ಕಂಪ್ಲೀಟಾಗಿ ಸ್ಟಡಿ ಮಾಡಿ. ಕಂಪ್ಲೀಟಾಗಿ ಸ್ಟಡಿ ಮಾಡಿದ ಮೇಲೆ ಏನು ಮಾಡಿ, ಫಸ್ಟ್ ನೀವು ಕ್ವಶನ್ ಪೇಪರ್ಗಳನ್ನು, ಓಲ್ಡ್ ಕ್ವಶನ್ ಪೇಪರ್ಗಳನ್ನು ನೀವು ಕಲೆಕ್ಟ್ ಮಾಡಿ ಇಟ್ಕೊಂಡಿರಬೇಕು. ಕಲೆಕ್ಟ್ ಮಾಡಿರುವಂಥ ಕ್ವಶನ್ ಪೇಪರ್ಗಳಲ್ಲಿ ಪಾರ್ಟ್ಸ್ ಆಫ್ ಸ್ಪೀಚನ್ನು ನೀವು ಓದಿರ್ತೀರ ಅಲ್ವಾ, ಆ ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ ಓದಿರುವಂಥದ್ದನ್ನು ಫಾರ್ ಎಕ್ಸಾಂಪಲ್ ಈಗ ನೌನ್ ಅಂತ ಬರುತ್ತೆ, ಎಡ್ವರ್ಬ್ ಅಂತ ಬರುತ್ತೆ, ಎಡ್ಜೆಕ್ಟಿವ್ ಅಂತ ಬರುತ್ತಲ್ವ. ಆ ಎಡ್ಜೆಕ್ಟಿವ್ ಅನ್ನೋ ಒಂದು ಟಾಪಿಕನ್ನು ಇಟ್ಕೊಂಡು ಆ ಎಡ್ಜೆಕ್ಟಿವ್ ಅನ್ನೋ ಒಂದು ಟಾಪಿಕ್ ಮೇಲೆ ಯಾವ ರೀತಿಯಾಗಿ ಕ್ವಶನ್ಸ್ ಬಂದಿವೆ ಅನ್ನುವಂಥದ್ದನ್ನು ಫಸ್ಟ್ ಒಂದು ಕಡೆ ಕ್ವಶನ್ಸ್ಗಳನ್ನು ಬರೀರಿ.
ಕ್ವೆಶನ್ಸ್ಗಳನ್ನು ಬರೆದಾಗ ಏನಾಗತ್ತೆ, ಅಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸೇ ಇರತ್ತೆ. ಯಾಕೆ ಅಂತಂದರೆ ಫಸ್ಟ್ ನೀವು ಈಗ ಗ್ರಾಮರ್ ಅಂತ ಅಂದಾಗ MCQಗಳು ಬಂದಾಗ ಏನಿರತ್ತೆ, ಅಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ ಇರುತ್ತೆ, ಆಪ್ಷನ್ ಥ್ರೂ ಇರುತ್ತೆ. 4 ಆಪ್ಷನ್ಸನ್ನು ಕೊಟ್ಟಾಗ ನಾವು ಏನು ಮಾಡಬೇಕು, ಫಸ್ಟ್ ಆಪ್ಷನ್ಸ್ಗಳನ್ನ ಡಿಲೀಟ್ ಮಾಡುವ ಒಂದು ಮೆಥಡ್ ಮೂಲಕ ತೆಗೆಯೋದು ಉತ್ತಮ. ಅಂತಂದರೆ ಕೊಟ್ಟಿರುವಂಥ 4 ಆಪ್ಷನ್ಗಳಲ್ಲಿ ಯಾವುದು ಇದಕ್ಕೆ ಸರಿ ಹೊಂದೋದಿಲ್ಲ ಅನ್ನುವಂಥದ್ದು, ಯಾವುದು ರೈಟ್ ಆನ್ಸರ್ ಅಂತ ಅನಿಸಿರತ್ತಲ್ವ, ಸ್ವಲ್ಪ 2-3 ಟೈಮ್ಸ್ ವಿಚಾರ ಮಾಡಿ ಆಮೇಲೆ ಅಲ್ಲಿ ರೈಟ್ ಆನ್ಸರ್ಗೆ ಟಿಕ್ ಮಾಡಿ. ಯಾಕೆಂತಂದರೆ ಇವಾಗ ಟೂ ಆಪ್ಷನ್ಸ್ ಏನಿರುತ್ತೆ ಈಸಿಯಾಗಿ ಡಿಲೀಟ್ ಆಗುತ್ತೆ, ಬಟ್ ಇನ್ನು ಉಳಿದಿರುವಂಥ 2 ಆಪ್ಷನ್ಸ್ ಏನಿರುತ್ತೆ ಸ್ವಲ್ಪ ಕನ್ಫ್ಯೂಷನ್ ಇರುತ್ತೆ. ಸೊ ಅದಕ್ಕೆ ಏನು ಹೇಳ್ತಾ ಇದ್ದೀನಿ ಅಂತಂದರೆ ಗ್ರಾಮರನ್ನು ಕಂಪ್ಲೀಟಾಗಿ ನೀವು ಫಾರ್ ಎಕ್ಸಾಂಪಲ್ ಈಗ ಒಂದೇ ಒಂದು ಟಾಪಿಕ್ ಬಗ್ಗೆ ಓದ್ತಾ ಇದ್ದೀರಿ ಅಂತಂದರೆ ಅದನ್ನು ಪರ್ಫೆಕ್ಟಾಗಿ ಓದಿ. ಅದರ ಮೇಲೆ ಈಗ ನೀವು ಓದುವಂಥದ್ದು ಭಾಳಷ್ಟು ಎಲ್ಲವನ್ನೂ ಒಮ್ಮೆ ಓದಬೇಕು ಅನ್ನುವಂಥದ್ದಿಲ್ಲ. ಈಗ ಪಾರ್ಟ್ಸ್ ಆಫ್ ಸ್ಪೀಚ್ ಓದ್ತಾ ಇದ್ದೀರಿ, ಒಂದೇ ಟಾಪಿಕ್ ಮೇಲೆ ಓದ್ತೀರಿ, ಇಡೀ ಪಾರ್ಟ್ಸ್ ಆಫ್ ಸ್ಪೀಚ್ ನಮಗೆ ಒಮ್ಮೆ ಆಗಲ್ಲ ಅನ್ನುವಂಥವ್ರು, ಅಷ್ಟು ಆಗಲ್ಲ ಅನ್ನುವಂಥವ್ರು ಒಂದೇ ಒಂದೇ ಟಾಪಿಕ್ ಮೇಲೆ ಓದಿ. ಅದರಲ್ಲಿರುವಂಥ kinds of parts of speech ಇದ್ದಾಗ ವರ್ಬ್ ಅನ್ನುವಂಥದ್ದು ಅಷ್ಟನ್ನೇ ಸ್ಟಡಿ ಮಾಡಿ, ಅಷ್ಟರ ಮೇಲೆ ಸ್ಟಡಿ ಮೇಲೆ ಮಾಡಿ ಆ ವರ್ಬ್ ಅನ್ನುವಂಥ ಟಾಪಿಕ್ ಮೇಲೆ ಯಾವೆಲ್ಲ ರೀತಿ ಕ್ವಶನ್ಸ್ ಬಂದಿದ್ದಾವೆ ಅವುಗಳನ್ನು ಹುಡುಕಿ ಒಂದು ಕಡೆ ಬರೆದು ತೆಗೀರಿ. ಒಂದು ಕಡೆ ಬರೆದು ತೆಗೆದು ಅದನ್ನು ನೀವು ವರ್ಬ್ ಅನ್ನೋದ್ರ ಬಗ್ಗೆ ಆಲ್ರೆಡಿ ನೀವು ಸ್ಟಡಿ ಮಾಡಿರ್ತೀರ. ಆಗ ಏನಾಗತ್ತೆ, ನಿಮಗೆ ಆನ್ಸರ ಕರೆಕ್ಟಾಗಿ ಚೂಸ್ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಸೊ ನೀವು ಅಲ್ಲಿ ಆ ಒಂದು ಕ್ವಶನನ್ನು ಸಾಲ್ವ್ ಮಾಡೋದ್ರಿಂದ ನಿಮಗೆ ಲೈಫ್ ಲಾಂಗ್ ನೆನಪಿರುತ್ತೆ. ಯಾಕಂತಂದ್ರೆ ಆಲ್ರೆಡಿ ಅದೇ ಸಬ್ಜೆಕ್ಟನ್ನು ಓದಿರ್ತೀರಿ, ಆ ಸಬ್ಜೆಕ್ಟನ್ನು ಓದಿ ಆ ಟಾಪಿಕನ್ನು ಓದಿರೋದ್ರಿಂದ ಆ ಟಾಪಿಕ್ ಮೇಲೆ ಯಾವ ರೀತಿಯಾಗಿ ಪ್ರಶ್ನೆಗಳು ಬರ್ತಾವ ಅನ್ನುವಂಥದ್ದನ್ನು ನೀವು ನೋಡಿದಾಗ ನಿಮಗೆ ಪರ್ಫೆಕ್ಟ್ನೆಸ್ ಅನ್ನುವಂಥದ್ದು ಬರುತ್ತೆ. ಸೊ ನೀವು ಯಾವತ್ತೂ ಆ ರೀತಿ ಮಾಡಿದರೆ ಮರೆಯೋದಿಲ್ಲ. ನೆಕ್ಸ್ಟ್ ಏನು ಮಾಡಿ, ಫಸ್ಟ್ ನೀವು ಈಗ ಏರಿಯಾ ವೈಸ್ ಕ್ವಶನ್ಸ್ಗಳನ್ನು ಕಲೆಕ್ಟ್ ಮಾಡಿ. ಅಂತಂದರೆ ಈಗ ಪಾರ್ಟ್ಸ್ ಆಫ್ ಸ್ಪೀಚ್ ಮೇಲೆ ಬಂದಿರುವಂಥ ಪ್ರಶ್ನೆಗಳು ಯಾವ್ಯಾವು, ಯಾವ ರೀತಿಯಾಗಿ ಬರುತ್ತೆ, ಸೊ ನೆಕ್ಸ್ಟ್ ಯಾವ ರೀತಿಯಾಗಿ ಬರಬಹುದು. ಈಗ ಒಂದು ಕ್ವಶನ್ ಕೊಟ್ಟು ಅದಕ್ಕೆ 4 ಆಪ್ಷನ್ಸ್ಗಳನ್ನು ಕೊಟ್ಟಾಗ ಒಂದು ಕ್ವಶನ್ಸ್ಗೆ ಒಂದು ಆನ್ಸರ್ ರೈಟ್ ಇರುತ್ತೆ, ಉಳಿದ 3 ಏನು ಆಪ್ಷನ್ಸ್ ಇರುತ್ತಲ್ಲ ಆ ಆಪ್ಷನ್ಸ್ಗಳ ಮೇಲೆ ಕೂಡ ನೀವು ವರ್ಕ್ ಮಾಡಬೇಕಾಗತ್ತೆ. ಆ ಆಪ್ಷನ್ ಮೇಲೆ ಕ್ವಶನ್ಸ್ ಬರುವಂಥ, ನೆಕ್ಸ್ಟ್ ಕ್ವಶನ್ಸ್ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಕೊಟ್ಟಿರುವಂಥ 4 ಆಪ್ಷನ್ಗಳಲ್ಲಿ ಒಂದು ಆನ್ಸರ್ ಆಗಿತ್ತಂತಂದ್ರೆ ಉಳಿದ 3 ಆಪ್ಷನ್ಸ್ಗಳ ಮೇಲೆಯೂ ಕೂಡ ನೀವು ವರ್ಕ್ ಮಾಡಬೇಕು. ಅವುಗಳ ಬಗ್ಗೆ ಇನ್ ಡೀಟೇಲಾಗಿ ತಿಳ್ಕೊಬೇಕಾಗತ್ತೆ. ಆಮೇಲೆ ಸಾಲ್ವ್ ಕ್ವೆಶನ್ಸ್ ಥ್ರೂ ಆಪ್ಷನ್ಸ್, ಆಪ್ಷನ್ಸ್ಗಳ ಮೂಲಕ ನೀವು ಏನು ಮಾಡಬೇಕು, ಕ್ವೆಶನ್ಸ್ಗಳನ್ನ ಸಾಲ್ವ್ ಮಾಡಬೇಕು. ಆಮೇಲೆ ನೀವು ವೊಕ್ಯಾಬ್ಯುಲರಿ ಎನ್ರಿಚ್ಮೆಂಟ್ ಮಾಡ್ಕೋಬೇಕಾದ್ರೆ ಟೆಕ್ಸ್ಟ್ ಬುಕ್ಗಳನ್ನು ಯೂಸ್ ಮಾಡಿ. ಅಂತಂದರೆ ಟೆಕ್ಸ್ಟ್ ಬುಕ್ ಹಿಂದ್ಗಡೆ ಕೊಟ್ಟಿರುವಂಥ ಗ್ರಾಮರ್ಗಳನ್ನು ಬಳಸುವಾಗ, ಗ್ರಾಮರ್ಗಳನ್ನು ನೀವು ಕಲಿಯುವಾಗ, ಈಗ ಫಿಫ್ತ್ದಿಂದ ಏನು ಟೆಂತ್ವರೆಗೂ ನೀವು ಗ್ರಾಮರ್ ಬುಕ್ಗಳನ್ನು ನೋಡ್ತೀರಿ, ಟೆಕ್ಸ್ಟ್ ಬುಕ್ಗಳನ್ನು ನೋಡ್ತೀರಲ್ಲ, ಗೌರ್ಮೆಂಟ್ ಎಡಿಷನ್ ಇರುವಂಥ ಒಂದು ಬುಕ್ಗಳನ್ನು ನೋಡಿದಾಗ ಟೆಕ್ಸ್ಟ್ ಬುಕ್ ಹಿಂದ್ಗಡೆ ಪ್ರತಿಯೊಂದು ಪಾಠದ ಹಿಂದ್ಗಡೆ ಗ್ರಾಮರ್ ಪಾರ್ಟ್ ಇರುತ್ತೆ, ಆಮೇಲೆ ಡಿಫಿಕಲ್ಟ್ ವರ್ಡ್ಸ್ ಇರುತ್ತೆ, ಸಿನಾನಿಮ್ಸ್ ಇರುತ್ತೆ, ಆ್ಯಂಟೋನಿಮ್ಸ್ ಇರುತ್ತೆ, ಪ್ರತಿಯೊಂದು ಗ್ರಾಮರ್ ಪಾರ್ಟ್ ಇರುತ್ತೆ. ಸೊ ಅವುಗಳಲ್ಲಿ ಏನಿರುತ್ತೆ ಅಂತಂದರೆ ಡಿಫಿಕಲ್ಟಿ ಲೆವೆಲ್ ಕಡಿಮೆ ಇರುತ್ತೆ. ಸೊ ನಿಮಗೆ ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಆಗತ್ತೆ. ಇಲ್ಲ ಅಂತಂದರೆ ಏನು ಮಾಡಿ, ನೀವು ಅದರದ್ದು ಮೀನಿಂಗನ್ನು ಡಿಕ್ಷನರಿ ಮೂಲಕ ಹುಡುಕ್ಬೋದು. ಭಾಳಷ್ಟು ಇರೋದಿಲ್ಲ, ಕೆಲವೊಂದಿಷ್ಟು ವರ್ಡ್ಸ್ಗಳು ಮಾತ್ರ ನಿಮಗೆ ಅನಾನಿಮಸ್ ಅಂತ ಅನ್ನಿಸ್ಬೋದು, ಗೊತ್ತಿರಲಾರ್ದು ಸ್ಟ್ರೇಂಜ್ ವರ್ಡ್ಸ್ ಅಂತ ಅನ್ನಿಸ್ಬೋದು. ಅಂಥ ವರ್ಡ್ಸ್ಗಳಿಗೆ ಎಲ್ಲಿ ನಿಮಗೆ ಆ ವರ್ಡ್ ನಿಮಗೆ ಗೊತ್ತಿಲ್ಲ ಅಂತ ಅನ್ಸತ್ತಲ್ಲ, ಅಲ್ಲಿ ಒಂದು ಸರ್ತಿ ಬರೆದು ತೆಗೀರಿ ಅಥವಾ ಮೇಲ್ಗಡೆ ಕನ್ನಡದಲ್ಲಿ ಬರ್ಕೊಳ್ಳಿ. ಅದರಿಂದ ನಿಮಗೆ ನೆನಪುಳಿಯತ್ತೆ. ಆಮೇಲೆ ಬಹಳಷ್ಟು ಓಲ್ಡ್ ಕ್ವಶನ್ ಪೇಪರ್ಗಳು ಬಿಡಿಸಿದ್ದು ಕೂಡ ನಿಮಗೆ ಸಿಗತ್ತೆ. ಆ ಬಿಡಿಸಿರುವಂಥ ಕ್ವಶನ್ ಪೇಪರ್ಗಳನ್ನ ಫಸ್ಟ್ ಒಂದು ಸಲ ಇನ್ ಡೀಟೇಲಾಗಿ ಓದ್ರಿ, ಆಮೇಲೆ ಒಂದು ಸಲ ಬರೆದು ತೆಗೀರಿ. ಅದಾದಮೇಲೆ ಏನು ಮಾಡಿ, ನೀವು ಬರೆದಿರುವಂತಹದ್ದು ಮತ್ತು ಅವ್ರು ಬಿಡಿಸಿರುವಂಥದ್ದು ಎಲ್ಲವನ್ನು ಮುಚ್ಚಿಟ್ಟು ಒಂದು ಸಲ ನೀವು ಸ್ಟಡಿ ಮಾಡಿರುವಂತಹ ಕ್ವಶನ್ಸ್ಗಳನ್ನು ನೀವೇ ಬರ್ಕೊಂಡು ಆ ಕ್ವಶನ್ಸ್ಗೆ ಆನ್ಸರನ್ನು ಯಾವ ರೀತಿಯಾಗಿ ಬರಿಬೇಕು ಅನ್ನುವಂಥದ್ದನ್ನು ಬರೀರಿ. ಆಮೇಲೆ ಇನ್ನೊಂದು, ನೀವು ಬರೆಯುವಂಥ ಆನ್ಸರ ಕೆಲವೊಂದಿಷ್ಟು ಡಿಫ್ರೆಂಟ್ ಆಗಿರ್ಬೇಕಂತಂದ್ರೆ, ಈಗ ಯಾರೋ ಒಬ್ಬರು ಕ್ವಶನ್ ಪೇಪರನ್ನು ಬಿಡಿಸಿರ್ತಾರೆ, ಸಾಲ್ವ್ ಮಾಡಿರ್ತಾರೆ, ಅದಕ್ಕಿನ್ನೂ ಸ್ವಲ್ಪ ನಿಮ್ಮದೇ ಆದ ಆಗಿರುವಂಥ ಇನ್ನೂ ಬ್ಯೂಟಿಫುಲ್ಲಾಗಿ ಯಾವ ರೀತಿಯಾಗಿ ನಾವು ಆನ್ಸರನ್ನು ಬರಿಬೋದು, ಇನ್ನೂ ಅಟ್ರ್ಯಾಕ್ಟಿವ್ ಆಗಿ ಯಾವ ರೀತಿಯಾಗಿ ಬರಿಬೋದು, ನಿಮ್ಮ ಓನ್ ಸೆಂಟೆನ್ಸ್ಗಳನ್ನು ಕೂಡ ಹಾಕ್ಬೋದು, ಅಥವಾ ಇನ್ನೂ ಏನಾದರೂ ಎಡಿಷನ್ ಮಾಡಬಹುದಾ ಅನ್ನುವಂಥದ್ದು ನಿಮ್ಮ ಒಪಿನಿಯನ್ ಕೂಡ ಅಲ್ಲಿ ಆ್ಯಡ್ ಮಾಡಲಿಕ್ಕೆ ಅವಕಾಶ ಇದೆಯಾ, ಯಾವ ರೀತಿಯಾಗಿದೆ ಕ್ವಶನ್ನ, ಇದಕ್ಕಿಂತ ಬೆಟರಾಗಿ ಯಾವ ರೀತಿಯಾಗಿ ಬರಿಬಹುದು ಅನ್ನುವಂಥದ್ದನ್ನು ಸ್ವಲ್ಪ ಥಿಂಕ್ ಮಾಡಿ. ಆಮೇಲೆ ಇಲ್ಲಿ ಡಿಸ್ಕ್ರಿಪ್ಟಿವ್ ಬರಿಬೇಕಾದ್ರೆ ಕೆಲವೊಂದಿಷ್ಟು ಟ್ರಿಕ್ಸ್ ಇರುತ್ತೆ. ಏನಪ್ಪ ಅಂತಂದ್ರೆ ನಿಮಗೆ ಈಗ ಫಾರ್ ಎಕ್ಸಾಂಪಲ್ ಪಿಕ್ಚರ್ ರೀಡಿಂಗ್ ಅಂತ ಬಂದಾಗ 5 ಮಾರ್ಕ್ಸ್ಗೆ ಕ್ವಶನ್ ಇರುತ್ತೆ. ಪಿಕ್ಚರ್ ರೀಡಿಂಗ್ ಅಂತ ಬಂದಾಗ ಒಂದು ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ. ಸಿಂಪಲ್ ಸಿಂಪಲ್ ಸೆಂಟೆನ್ಸ್ ಮಾಡೋದಂತೂ ಗೊತ್ತಿರತ್ತೆ. ಅಂತಂದರೆ ಫಾರ್ ಎಕ್ಸಾಂಪಲ್ ಪ್ರತಿಯೊಂದು ಚಿಕ್ಕ ಚಿಕ್ಕ ಮಕ್ಕಳು ಹೇಳೋ ರೀತಿ I go to school ಅಂತಂದರೆ ಫಸ್ಟ್ ಸಬ್ಜೆಕ್ಟ್ ಇರುತ್ತೆ, ಆಮೇಲೆ ವರ್ಬ್ ಇರುತ್ತೆ, ಆಮೇಲೆ ಆಬ್ಜೆಕ್ಟ್ ಇರುವಂಥದ್ದು. ಇಷ್ಟಂತೂ ಎಲ್ರಿಗೂ ಗೊತ್ತಿರುತ್ತೆ. ನಿಮಗೆ ಒಂದು ಪಿಕ್ಚರ್ ಬಗ್ಗೆ ಪೂರ್ತಿಯಾಗಿ ನನಗೇನು ಹೊಳಿತಾ ಇಲ್ಲ, ಯಾವ ರೀತಿಯಾಗಿ ಬರಿಬೇಕು ಅನ್ನುವಂಥದ್ದು ಬಂದಾಗ ಏನು ಮಾಡಿ, ಅಲ್ಲಿ ಏನಿರತ್ತಲ್ಲ ಕೊಟ್ಟಿರುವಂಥ ಚಿತ್ರದೊಳಗೆ ಏನೆಲ್ಲ ವಸ್ತುಗಳಿದೆಯಲ್ಲ ಆ ವಸ್ತುಗಳ ಬಗ್ಗೆ ಒಂದೊಂದೇ ಒಂದೊಂದೇ ಸೆಂಟೆನ್ಸ್ ಮಾಡಿದರೂ ಕೂಡ ಮಿನಿಮಮ್ 5 to 6 7 sentence ಅಂತೂ ಆಗೇ ಆಗತ್ತೆ. ನಿಮಗೆ ಔಟ್ ಆಫ್ ಔಟ್ ಮಾರ್ಕ್ಸ್ ಕೊಡಲಿಲ್ಲ ಅಂತಂದರೂ 3 to 4 marks ಅಂತೂ ಕೊಟ್ಟೇ ಕೊಡ್ತಾರೆ. ಸೊ ಇನ್ನೊಂದು ಏನಂತಂದರೆ, ಯಾರು GPSTR descriptive ಬರಿತಾ ಇದ್ದೀರಿ ಅಥವಾ ಇಂಗ್ಲೀಷ್ ಟೀಚರ್ ಆಗಬೇಕು ಅಂತ ಅಂದ್ಕೊಂಡಿದ್ದೀರಿ ಅಥವಾ ಯಾರು ಸೋಷಿಯಲ್ ಸೈನ್ಸ್ ಟೀಚರ್ ಆಗಬೇಕು ಅಂತ ಅಂದ್ಕೊಂಡಿದ್ದೀರಿ, ಮಸ್ಟ್ ಆ್ಯಂಡ್ should ಪ್ರತಿಯೊಂದು ಕ್ವೆಶನನ್ನು ಟಚ್ ಮಾಡಲೇಬೇಕು. ಯಾಕೆ ಅಂತಂದರೆ ಯಾರು ಎಲ್ಲ ಕ್ವಶನ್ಸ್ಗಳನ್ನು ಟಚ್ ಮಾಡಿರ್ತೀರಿ, ಯಾವುದೂ ಕ್ವಶನನ್ನು ಬಿಡಲಾರ್ದೆ ಬರೆದಿರ್ತೀರಿ, ಅವರು 100% ಪಾಸ್ ಆಗ್ತಾರೆ ಅನ್ನುವಂಥದ್ದು. ಯಾಕೆ ಅಂತಂದರೆ ರೈಟಿಂಗ್ is very important. ಏನು ನೀವು ಬಿಟ್ಟು ಬಂದಾಗ ಏನಾಗುತ್ತೆ, ಅಲ್ಲಿ ಯಾವುದೇ ಕಾರಣಕ್ಕೂ ಅವ್ರಿಗೆ ಮಾರ್ಕ್ಸ್ ಕೊಡಲಿಕ್ಕೆ ಅವಕಾಶನೇ ಇರೋದಿಲ್ಲ. ನೀವು 1 ಆರ್ 2 ಸೆಂಟೆನ್ಸ್ ಬರೆದ್ರೂ ಕೂಡ ಏನೂ ಇಲ್ಲ ಅಂತಂದರೂ ಒಂದೊಂದು ಮಾರ್ಕ್ಸ್ ಕೊಡ್ತಾ ಬಂದರೂ ಕೂಡ ನಿಮ್ಗೆ ಏನಾಗುತ್ತೆ, ಅಲ್ಲಿ ಮಾರ್ಕ್ಸ್ ನಿಮಗೆ ಸ್ಕೋರ್ಗೆ ಬಹಳಷ್ಟು ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಯಾವುದೇ ಒಂದು ಕ್ವಶನ್ ಕೂಡ ಟಚ್ ಮಾಡದೆ ಬಿಡುವಂತಹದ್ದಲ್ಲ. ಸೊ ಟೈಮ್ ಹಚ್ಚಿ ಏನು ಮಾಡಿ ನೀವು ಕ್ವಶನ್ಗಳನ್ನು ಬಿಡಿಸುವಂಥ ಪ್ರಯತ್ನ ಮಾಡಿ ಅಂತ ಹೇಳ್ತಾ, ಇದೇ ರೀತಿಯಾಗಿ ಹೆಚ್ಚಿನ ವಿಡಿಯೋಗಳಿಗಾಗಿ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ, thank you for watching, thank you all, keep watching, like, share and subscribe ಮಾಡಿ ಅಂತ ಹೇಳ್ತಾ, thank you all.